ಎಲ್ಲರೂ ಬಂದಿದ್ದಾರೆ. ನನ್ನ ಫ್ರೆಂಡ್ ರೋಜಾ ಮುಖನೇ ತೋರಿಸಲ್ಲ, ನನ್ನ ತಮ್ಮ, ಇನ್ನು ಅಣ್ಣ ಅದಕ್ಕೆ ರೆಡಿ ಆಗ್ತಿದ್ದಾರೆ. ಅವಳು ತುಂಬ ಶೈ ನೇಚರು. ಹಾಂ, ಹಂಗೆ ಮಾಮಿ ಮಾಡ್ಕೊ, ಬೀಳ್ತೀಯ ನೀನು ಆಮೇಲೆ. ಹಂಗೆ ಮಾಮಿ ಮಾಡ್ಕೊ.
Oh God.
ಚಕ್ರ ಕಿತ್ತಾಕೊಳ್ಳೆ ಮಗ್ನೆ. Wow, birthday girl, come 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 come.
ಸ್ಕೂಲ್ಗೆ ಹೋಗಿದ್ರಾ ಇವತ್ತು? ಸ್ಕೂಲ್ಗೆ ಹೋಗಿದ್ರಾ? ಹಲೋ, ಸ್ಕೂಲ್ಗೆ ಹೋಗಿದ್ರಾ ಇವತ್ತು? ಬನ್ನಿ.
ಏನಿವತ್ತು ಸ್ಪೆಷಲ್ಲು? ಏನಿವತ್ತು special?
Hello.
My birthday.
My birthday.
I am a birthday girl.
Today is my Today is my birthday.
I am a birthday girl.
It's my birthday ಅಂತ ಹೇಳು.
ಬರ್ಡೇ ಸೆಲೆಬ್ರೇಷನ್ ಎಲ್ಲ ರೆಡಿ ಆಯಿತು. ಸೊ ಕೊನೆಗೆ ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದರು. ಮೇಲಗಡೆ ಮನೆ ಟ್ಯೂಷನ್ ಮಾಡ್ತಿದ್ರು, ಅವರು ಮಕ್ಕಳೆಲ್ಲ ಬಂದರು. ಸೊ ಕೇಕ್ ಕಟ್ಟಿಂಗು ಆಯಿತು. ಬಟ್ ಮಧ್ಯದಲ್ಲಿ ತುಂಬ videos ಮಿಸ್ ಆಗಿದೆ ನಂದು. ಸೊ 2024 first video last ಆಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
Yes, say hi here ma'am. Anita ma'am. ನಮ್ಮ ಮ್ಯಾಮ್ ಎಲ್ಲ ಬಂದಿದ್ದಾರೆ. ಇನ್ನ ಈ 2 ಮೆಂಬರ್ಸ್ಗೆ ವೆಯ್ಟಿಂಗ್. ಇವಾಗ ಸೆಲೆಬ್ರೇಷನ್ ಎಲ್ಲ ಆಯ್ತು ನೋಡಿ, ಎಲ್ಲ ಹೆಂಗೆ ಇಟ್ಟಿದ್ದೀನಿ, ನನಗೆ ಒಂಥರ ಆಗ್ತಾದೆ. ಟಯರ್ಡ್ ಆಗಿ ನಿಂತಿದ್ದಾರೆ. ಹಿಂಗೆ ಕೂತವ್ರು ನೋಡಿ ಇಬ್ರು.
ಅಡುಗೆ ಎಲ್ಲ ಮಾಡಿದ್ವಿ. ಸೊ ಎಲ್ಲರೂ ಕೇಕ್ ಕಟಿಂಗ್ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹೋದರು. ಸೊ ಫೈನಲಿ ಇವಾಗ ಮಧ್ಯರಾತ್ರಿ ಆಗಿತ್ತು. ಇನ್ನೇನು ಅಣ್ಣ ಅತ್ತಿಗೆನೂ ಸಹ ಹೊರಡ್ತೀವಿ ಅಂತ ಪುಟ್ಟನ್ ಕರ್ಕೊಂಡು ಅವರೂ ಹೊರಟರು. ಸೊ ಕಾರ್ ರಿವರ್ಸ್ ತೊಗೊಂಡು ಅವರೂ ಹೊರಟರು. ಸೊ ನನ್ನ ಫ್ರೆಂಡು ಮತ್ತು ನನ್ನ ಫ್ರೆಂಡ್ ರೋಜಾ ಮತ್ತು ಅವಳ ಮಗ ಗುಂಡ ಇದ್ವಿ. ಸೊ ಫೈನಲಿ ಅಣ್ಣ ಅತ್ತಿಗೆ ಪುಟ್ಟಂಗೆ ಟಾಟಾ ಬೈ ಬೈ ಹೇಳಿದ್ವಿ.
ಒಳ್ಳೆ ಸೆಲೆಬ್ರೇಷನ್ ಊಟ ಆಯಿತು. ಹಿಂಗೆ ಇವಾಗ ಕವರ್ ಮಾಡಿದೆ. ಮಾಮ ಹೋಗ್ತಾ ಇದ್ದಾರೆ, ಶಾನು ಮಾಮ, ಅಣ್ಣ ಅತ್ತಿಗೆ ಹೋಗ್ತಾ ಇದ್ದಾರೆ. ನೋಡಿ ಎಲ್ಲಿಂದ ಹೆಂಗೆ ಕವರ್ ಮಾಡ್ತಾ ಇದ್ದೀನಿ. ಮೊಬೈಲ್ ಬಿದ್ದೋಗುತ್ತೆ ಅಂತ ಭಯ.
ಚಿನ್ನಮ್ಮ ಹಿಂದಕ್ಕಿರು ಚಿನ್ನಮ್ಮ ನೀನು.
ಹಾಂ, ಹುಷಾರು ಅದಕ್ಕೆ, ನಿಧಾನ ಹೋಗಿ. ಕುಂತಿಲ್ಲ.
ಅವ್ನು ಮಾತಾಡ್ಸ್ಕೊಂಡು ಹೋಗೋಣ.
ಹಾಂ, ಹುಷಾರು, ನೀನು ಹಾಡು ಹಾಕೊಂಡು ಮಾತಾಡ್ಕೊಂಡು ಹೋಗಿ.
ಮಾತಾಡ್ಕೊಂಡು ಹೋಗಿ.
ಬಾಯ್.
ಪಾಪ ನಿಧಾನಕ್ಕೆ ಹೋಗು.
ಹ್ಞೂ, ಬಾಯ್ ಅನ್ಬಿಡು. ಹ್ಞೂ, ಇನ್ನು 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 ಇವಾಗ ಪಾಚಿ ಮಾಡಕ್ಕೆ ಹಾಸಿದೀವಿ. ಬರ್ತ್ಡೇ ಸೆಲೆಬ್ರೇಷನ್ ಮುಗೀತು. ಏನೇನು ಮಾಡಿದ್ವಿ ಏನೇನು ಒಂದು ಗೊತ್ತಾಗ್ಲಿಲ್ಲ. But see, nice decoration. Credit goes to my husband. This hard credits goes to me and my mom. I did this, ನಾನು ಮಾಡಿರೋದು. ಇಲ್ಲಿ ನೋಡಿ, ಇನ್ನ ಸೆಲೆಬ್ರೇಷನ್ ನಡೀತಾ ಇದೆ. ಇಲ್ಲ ಕಿಟಿ ಪಾರ್ಟಿ ನಡೀತಾ ಇದೆ. ಜಿಂಗ್ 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 ಜಿಂಗ್. ತಿನ್ನಿ ತಿನ್ನಿ ತಿನ್ನಿ, ಬೇಗ ಬೇಗ ತಿನ್ನಿ. 12 ಓ ಕ್ಲಾಕ್ ಆಯಿತು. 31st ಆಲ್ಮೋಸ್ಟ್ ಕಂಪ್ಲೀಟಿಂಗ್, ನೀವು 10 ಮಿನಿಟ್ಸ್ ಇದೆ 10 ಓ ಕ್ಲಾಕಿಗೆ. ಸೊ 30th start ಆಗಿ 31st ending ಮಾಡ್ತಿದ್ದಾರೆ ಸ್ವೀಟ್ಸಲ್ಲಿ. ಅಣ್ಣ ಅದಕ್ಕೆ ಹೋದರು ನೋಡಿ. ಎಲ್ಲ ಎಲ್ಲ ಪಾಂಡು ಡಿಂಪು ಎಲ್ಲ ಎಲ್ಲ ಕ್ಲೀನ್ ಮಾಡಬೇಕು. ನಾಳೆ ಡ್ಯೂಟಿಗೆ ಹೋಗಬೇಕು. ಮೈ ಗಾಡ್, ಹೋಗಲೇಬೇಕು. ನಾಳೆ 10th science test ಇದೆ, AP 4. So thank you everyone for your support and wishes and blessings. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you for supporting us. Bye. Say bye Chinima, bye. Yes, ಇಲ್ಲಿದ್ದಾರೆ ಇನ್ನೊಬ್ರು ವ್ಯಕ್ತಿನ ತೋರಿಸ್ಬೇಕು. ಎಲ್ಲ ಅಡುಗೆ ಮಾಡಿ ಸುಸ್ತಾಗಿ ಬಸ್ ಬಡ್ದು ಬಸ್ ಹೊಡೆದು ಹೋಗಿದ್ದಾರೆ. ಅಷ್ಟು ತೋರಿಸ್ಬಿಡ್ತಿದ್ದಾರೆ. ಸಾಕಾಗಿದೆ. ನಾಳೆ ನೋಡೋಣ ಏನಾಗುತ್ತೆ. ನಾಳೆ ಎದ್ದೇಳ್ತೀವೋ ಇಲ್ವೋ ಅದೇ ಗೊತ್ತಿಲ್ಲ. Thank you guys, thank you for watching, thank you for supporting us. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಹಾರೈಕೆ, ಬ್ಲೆಸ್ಸಿಂಗ್ಸ್ ಯಾವಾಗಲೂ ಹೀಗೆ ಇರಲಿ. Thank you. Will meet in the next vlog. Bye bye. Welcome back to my channel. Birthday ಮುಗೀತು ಇವತ್ತು ಥರ್ಸ್ಡೇ. ಮನೆ ಎಲ್ಲ ಕ್ಲೀನ್ ಆಯಿತು, ಬಟ್ಟೆ ಎಲ್ಲ ಒಗ್ದಾಯ್ತು, ಬೆಳಗ್ಗೆನೆ ಎದ್ದು ಕೆಲಸ ಮಾಡಾಯ್ತು, ವಾರನೂ ಮಾಡಾಯ್ತು. ಹಾಂ, ಏನ್ರಿ ಬಿಸಿ ಆಗ್ತಾ ಇಲ್ವಾ? ಫೋನಲ್ಲಿ ಬಿಸಿ ಮಾಡಕ್ಕೆ ಇಟ್ಟಿದ್ದೆ, ಎಲ್ಲ ಕ್ಲೀನ್ ಆಗಿದೆ. ಪಲಾವೇ ಇತ್ತು ನೆನ್ನೆ, ಅದು ಮತ್ತೆ ಸುಮ್ಮನೆ ಇನ್ನೇನಕ್ಕೆ ಇನ್ನೊಂದು ತಿಂಡಿ ಮಾಡೋದು ಅಂತ ಮಾಡಿಲ್ಲ. ಚಾನುಮ ರಜಾ, ಎಲ್ಲ ಕ್ಲೀನ್ ಆಗಿದೆ. ಇವಾಗ ನಾವು ಸ್ಕೂಲ್ಗೆ ಹೋಗಿ ಬರ್ತೀವಿ. ಆಟಾಡು ಆಟಾಡು. ಆಯ್ತು, ಬಂದ್ವಿ ಸ್ಕೂಲಿಂದ ಜಸ್ಟ್ ನಾವು. ಪಿಂಕಿ ಮಾತ್ರ ಬಂದು, ಚಾನು ಸ್ಕೂಲಿಗೆ ಹೋಗಿ. ನಾನು ಡ್ರೆಸ್ ಚೇಂಜ್ ಮಾಡಿಲ್ಲ ಇನ್ನ ನೋಡಿ ಇಲ್ಲಿ ಬಿಡು. ಇನ್ನೂ ಫ್ರೆಶ್ ಅಪ್ ಆಗಿ ನೋಡಿ ಬ್ಯಾಕ್ ಮಾಡ್ತಾ ಇದೀನಿ. ನೀವು ಒಣ ಹೋಗಿದ್ದೆ. ಏ, ನನ್ ಕೈಲಾಗಲ್ಲ ಮೇಡಮ್, ಸ್ಕೂಲ್ಗೆ ಇವತ್ತು ರಜಾ, ಚಕ್ಕರ್ ಹಾಕು ಚಕ್ಕರ್ ಹಾಕು ಅಂತ ಮ್ಯಾಮ್ ಕೇಳ್ತಾ ಇದ್ರು. ಚಾನು ಯಾಕೆ ಬಂದಿಲ್ಲ, ನಾಳೆ ಪನಿಷ್ಮೆಂಟ್ ಕೊಡ್ತೀನಿ ಚಾನುಗೆ ಅಂತ. ನಾಳೆ ಇದೆ ಪನಿಷ್ಮೆಂಟ್. ಡಿನ್ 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 ಡಿನ್. ಹುಷಾರಿಲ್ಲ, ಸುಳ್ಳು ಹೇಳ್ಬಾರ್ದು. ಹುಷಾರಿಲ್ಲ ಅಂತೀಯಾ ನೋಡಿ, ಹುಷಾರಿಲ್ಲ ಅಂತಾಳಂತೆ. ಅಪ್ಪ ಅಮ್ಮ ಮತ್ತು ಫ್ರೆಂಡು ಈಗ ಸಂಜೆ 5 ಗಂಟೆಗೇನೋ ಹೋದ್ರು. ನಂದು ಆ್ಯಕ್ಚುಲಿ ಕ್ಲಾಸ್ ಇತ್ತು, 10th ಸ್ಟ್ಯಾಂಡರ್ಡ್ಗೆ ಟೆಸ್ಟ್ ನಡೀತಿತ್ತಲ್ಲ, ಸೊ ಹಂಗಾಗಿ ಬರೋಕ್ಕಾಗಲಿಲ್ಲ. ಹೋಗಿದ್ರು ಅವರು ಕ್ಯಾಬ್ ಮಾಡಿಕೊಂಡು. ಆಶೀರ್ವಾದನೂ ತೊಗೊಳಕ್ಕಾಗಲಿಲ್ಲ. ಬೆಳಗ್ಗೆನೂ ಎಲ್ಲ ಸ್ವಲ್ಪ ಲೇಟಾಗಿ ಹೋಗಿದ್ದಾಯಿತು. ತುಂಬ ಟಯರ್ಡ್ ಆಗಿದೆ. ಫ್ರೆಶ್ ಅಪ್ ಆಗಬೇಕು. ಒಂದು ಕಪ್ ಖಡಕ್ ಚಾಯ್ ಕುಡಿದ್ರೆ ಸ್ವಲ್ಪ ರಿಫ್ರೆಶ್ಮೆಂಟ್ ಆಗುತ್ತೆ. ಮನೆ ಬಿಕೋ ಅನಿಸ್ತಿದೆ. ನಿನ್ನೆ ಎಲ್ಲ ಮನೆ ತುಂಬಿತ್ತು, ಇವತ್ತೆಲ್ಲ ಬಿಕೋ ಅನಿಸ್ತಿದೆ ನನಗೆ. ಆ್ಯಕ್ಚುಲಿ ತುಂಬ ಜನ ವರ್ಕಿಂಗ್ ವುಮೆನ್ಸು ವರ್ಕ್ ಮಾಡ್ಕೊಂಡೆ ವ್ಲಾಗ್ನ ಮಾಡ್ತಿದ್ದಾರೆ, ಅಪ್ಲೋಡ್ ಮಾಡ್ತಿದ್ದಾರೆ. ಬಟ್ ನನಗೆ ಆ ಥರ ಆಗ್ತಾ ಇಲ್ಲ. ಸೊ ನನಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನನಗೆ ನೀವು ಅದನ್ನು ತುಂಬ ಸಪೋರ್ಟ್ ಕೊಡ್ತಿದ್ರೆ ಇದೇ ಥರ ಸಪೋರ್ಟ್ ಮಾಡಿ. Thank you, thank you for watching my all the vlogs. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much. Meet you in the next vlog. Bye bye.